ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ಕ್ಯಾಲೋರಿ ಡಯಟಲ್ಲಿ day 2 ಡಯಟ್ ವ್ಲಾಗ್ ಹೇಗೆಲ್ಲ ಹೋಯಿತು, ಎಷ್ಟು ಕ್ಯಾಲೋರಿ ತೊಗೊಂಡೆ, ಏನೆಲ್ಲ ಫುಡ್ ತೊಗೊಂಡೆ, ಹಾಗೆ ನೀವು ಕೇಳಿರುವಂಥ ಒಂದಷ್ಟು ಡೌಟ್ಸ್ಗೆ ಆನ್ಸರ್ ಮಾಡ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಅದಕ್ಕೂ ಮೊದಲು thank you so much. ತುಂಬ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಇವತ್ತಿನ ವೀಡಿಯೋದಕ್ಕೆ. ತುಂಬ ಖುಷಿಯಿಂದ ಮೆಸೇಜಸ್ ಮಾಡಿದ್ದೀರಾ, ನಿಮ್ಗೆ ಏನೆಲ್ಲ ಡೌಟ್ಸ್ ಇದೆಯೋ ಅದನ್ನೆಲ್ಲ ಕೇಳಿದ್ದೀರಾ. ನನಗೆ ತುಂಬ ಖುಷಿಯಾಗುತ್ತೆ. ಈಗ ಸ್ವಲ್ಪ ಫ್ರೀಯಾಗೇ ಇದ್ದೀನಿ ಸ್ನೇಹಿತರೆ, ಹಾಗಾಗಿ ನಾನು ಇನ್ನೂ ಪರ್ಫೆಕ್ಟಾಗಿ ಡಯಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾಯಿದೆ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಬಿಸಿನೀರಿನ ಜೊತೆಗೇ ಟ್ಯಾಬ್ಲೆಟ್ ತೊಗೊತೀನಿ ಅಂತ ಗೊತ್ತಿದ್ದೆ ಅಲ್ವಾ, ಬಿಸಿನೀರು ತೊಗೊತಾ ಇದ್ದೀನಿ. ಅದಾದಮೇಲೆ ಇವತ್ತು ಮನೆಯಲ್ಲಿ ದೋಸೆ ಮಾಡಿದ್ದೀನಿ ಸ್ನೇಹಿತರೆ. ದೋಸೆಗೆ ಎರಡು ಥರದ ಚಟ್ನಿ ಮಾಡಿದ್ದೀನಿ, ಕಡಲೆ ಬೀಜದ ಚಟ್ನಿ, ಅದಾದಮೇಲೆ ಹೀರೆಕಾಯಿ ಚಟ್ನಿ ಮುಂದಿನ ದಿನ ನೈಟ್ ಮಾಡಿದ್ದೆ, ಅದೇ ಇತ್ತು. ಸೊ ಎರಡು ಚಟ್ನಿನೂ ಇದು ಮಾಡಿದ್ದೆ. ಸೊ ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಕಡಲೆ ಬೀಜದ ಚಟ್ನಿ ಅಂತ ಹೇಳಿದ್ನಲ್ವ, ಆ ಕಡಲೆ ಬೀಜಕ್ಕೆ ಎತ್ಕೊಂಡು ಮಿಕ್ಕಿದ್ದು ನಾನು ಇದು ಮಾಡಿಟ್ಟಿದ್ದೀನಿ. ಏನಂದರೆ ಹುರಿದುಬಿಟ್ಟು ಎಲ್ರಿಗೂ ಕೊಡೋದಕ್ಕೆ, ತಿನ್ನೋದಕ್ಕೆ, ಮಕ್ಕಳಿಂದ ಹಿಡಿದು ನಾನು ಸಮೇತ ತಿಂತೀನಿ ಸ್ನೇಹಿತರೆ. ಇದರಲ್ಲಿ ಪ್ರೋಟೀನ್ ಚೆನ್ನಾಗಿರುತ್ತೆ, ಫೈಬರ್ ಅನ್ನೋದು ಚೆನ್ನಾಗಿರುತ್ತೆ, ಐರನ್ ಇರುತ್ತೆ ಸ್ನೇಹಿತರೆ. ಕೆಲವೊಂದು ನಾವು ತಿಳ್ಕೊಬೇಕಾಗುತ್ತೆ. ಸುಮಾರು ಜನ ಎಷ್ಟು ಪ್ರೋಟೀನ್ ತೊಗೋಬೇಕು ಅಂತ ಕೂಡ ಕೇಳಿದ್ದೀರಾ. ಸೊ ನಿಮ್ಮ ವೆಯ್ಟಿಗೆ ನೀವು 1% ತೊಗೋಬೇಕು. ಇವಾಗ 80 kg ಇದ್ದರೆ 80 ಗ್ರಾಮು, 70 kg ಇದ್ದರೆ 70 ಗ್ರಾಮು, 50 kg ಇದ್ದರೆ 50 ಗ್ರಾಮು. ಅಂದರೆ 1 kgಗೆ 1 ಗ್ರಾಮ್ ಲೆಕ್ಕದಲ್ಲಿ ನೀವು ಎಷ್ಟು kg ಇರ್ತೀರೋ ಅಷ್ಟು ಗ್ರಾಮ್ ಪ್ರೋಟೀನ್ನ ತೊಗೋಬೇಕು, ಓಕೆನಾ. ಇನ್ನು ಎಷ್ಟು ತೊಗೋಬೇಕು ಅಂತ ಹೇಳಿದ್ರೆ, ಹೇಗೆ ತೊಗೊಳ್ಳೋದು ಅಂತಂದರೆ, ನಾವು ತಿನ್ನೋ ಪ್ರತಿ ಫುಡ್ಡಲ್ಲೂ ಇರುತ್ತೆ ಸ್ನೇಹಿತರೆ, ನೀವು ಅದಕ್ಕೆ ಟೆನ್ಷನ್ ತೊಗೊಳ್ಳೋಂಥದ್ದೇ ಇಲ್ಲ. ಇನ್ನು ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನು ಆಮ್ಲೆಟ್ ಹಾಕ್ಕೊಡ್ತಾ ಇದ್ದೀನಿ. ಸೊ ಆಮ್ಲೆಟಲ್ಲಿ ಕ್ಯಾಲೋರಿ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಮೊಟ್ಟೆ ನೀವು ಯಾವಾಗಾದರೂ ವೆಯ್ಟ್ ಲಾಸಲ್ಲಿ ತೊಗೊತಾ ಇದ್ದೀರಾ ಅಂತಂದರೆ ನೀವು ಆಮ್ಲೆಟ್ ಆಗಾದರೂ ತೊಗೋಬೋದು, ಬೇಯಿಸಿ ಆದರೂ ತೊಗೋಬೋದು, ಬುರ್ಜಿ ಮಾಡಿ ಆದರೂ ತೊಗೋಬೋದು. ಬಟ್ ಡಿಫ್ರೆಂಟ್ ಅಂದರೆ ಒಂದೊಂದರಲ್ಲಿ ಒಂದೊಂದು ವಿಧವಾದಂತಹ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ. ಓಕೆ, ಬೇಯಿಸಿ ತೊಗೊಳ್ಳೋದ್ರಲ್ಲಿ ಒಂದು ಮೊಟ್ಟೆಯಲ್ಲಿ, ಒಂದು ಬೇಯಿಸಿರೋ ಮೊಟ್ಟೆಯಲ್ಲಿ 65ರಿಂದ 70 ಕ್ಯಾಲೋರಿ ಇರುತ್ತೆ, ಓಕೆನಾ. ಇಲ್ಲಿ ನಾನು ಎರಡು ಇದಾಗ್ತಾ ಇದ್ದೀನಲ್ವ, ಏನು ಹೇಳಿ, ಎರಡು ಮೊಟ್ಟೆಯಿಂದ ಆಮ್ಲೆಟ್ ಹಾಕ್ತಾಯಿದ್ದೀನಿ. ಸೊ ಒಂದು ಮೊಟ್ಟೆ ನಾವು ಆಮ್ಲೆಟ್ ಹಾಕ್ಕೊಂಡ್ವಿ ಅಂತಂದರೆ ಒಂದು ಎಷ್ಟಿರುತ್ತೆ ಅಂತಂದರೆ 120 ಕ್ಯಾಲೋರೀಸ್ ಏನೋ ಇರುತ್ತೆ ಒಂದು ಆಮ್ಲೆಟ್ಗೆ, ಓಕೆನಾ. ಸೊ ಆಮ್ಲೆಟ್ ಹಾಕ್ಕೊಂಡ್ರೆ ಒಂದು ಮೊಟ್ಟೆಯಿಂದ, ಇದೊಂದು ತಿಂದ್ರೇ ನಮಗೆ ಅರೌಂಡ್ ಒಂದು 240-250 ಕ್ಯಾಲೋರೀಸ್ ಅನ್ನೋದು ಬಂದ್ಬಿಡುತ್ತೆ, ಓಕೆನಾ. ಸೊ ಹಾಗಾಗಿ ನಮ್ಮ ಮನೆಯವರು ಅವ್ರು ಸ್ವಲ್ಪ ವೆಯ್ಟ್ ಗೇಯ್ನ್ ಮಾಡೋದಕ್ಕೆ ಡಯಟ್ ಮಾಡಿದ್ರೆ ನಾನು ವೆಯ್ಟ್ ಲಾಸಿಗೆ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಗೊತ್ತಿದ್ದೆ ಅಲ್ವಾ, ಅವಾಗವಾಗ ಹೇಳ್ತಾ ಇರ್ತೀನಿ. ಅವರಂತೂ ಅವರಜ್ಜಿ ಜಪ್ಪಯ್ಯ ಅಂದ್ರೂ 1-2 kg ಕೂಡ ಜಾಸ್ತಿ ಆಗಿಲ್ಲ. ನಾನಂತೂ ಕ್ರಮೇಣ 4 kg, 3 kg, already 14 kg loss ಮಾಡಿದ್ದೀನಿ. ನೋಡಿ ನಮ್ಮನೆ ಪರಿಸ್ಥಿತಿ ಹೆಂಗಿದೆ ಅಂತ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಜೀರಾ ವಾಟ್ರ್ ಕುಡಿತೀನಿ. ಅಂತಂದರೆ ಟ್ಯಾಬ್ಲೆಟ್ ಕುಡ್ತಿದ್ದು 1-2 ಅವರ್ಗೆ ಕಂಪಲ್ಸರಿ 9 ಗಂಟೆಗೆ ತೊಗೊತೀನಿ ಸ್ನೇಹಿತರೆ. ನಾಳೆ ಅಥವಾ ನಾಳಿದ್ದು ವೀಡಿಯೋದಲ್ಲಿ ನಾನು ಏನೇನು ಟೈಮ್ಗೆ ಏನೆಲ್ಲ ತೊಗೊತೀನಿ ಅಂತ ಒಂದು ಟೈಮ್ ಟೇಬಲ್ ಪಕ್ಕ ಕೊಟ್ಬಿಡ್ತೀನಿ. ನೀವು ಅದೇ ಟೈಮ್ ಟೇಬಲ್ನ ಫಾಲೋ ಮಾಡ್ತೀನಿ ಅಂದರೂ ಕೂಡ ನೋ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಯಾವಾಗ ಕಂಫರ್ಟ್ ಇರುತ್ತೋ ನೀವು ಆವಾಗ ಆ ಟೈಮಿಗೆ ತಕ್ಕನಂಗೆ ನೀವು ಡಯಟು ಫಾಲೋ ಮಾಡ್ತೀನಿ ಅಂದರೂ ನೋ ಪ್ರಾಬ್ಲಮ್, ಓಕೆನಾ. 9 ಗಂಟೆಗೆ ಕರೆಕ್ಟಾಗಿ ನಾನು ಜೀರಿಗೆ ಕಷಾಯ ಕುಡಿತೀನಿ. ಹಾಗೆ ಇವತ್ತು ಯಾವುದೇ ರೀತಿಯಾದಂಥ ರಾಗಿ ಮಾಲ್ಟು ತೊಗೊಂಡಿಲ್ಲ, ವೆಜಿಟೇಬಲ್ ಜ್ಯೂಸು ತೊಗೊಂಡಿಲ್ಲ. ಯಾಕೆ ಅಂತಂದರೆ ನಿಮಗೆಲ್ರಿಗೂ ಗೊತ್ತು ಇವತ್ತು ನಮ್ಮ ಮನೆಯಲ್ಲಿ ದೋಸೆ ಅಂತ ಅಲ್ವಾ. ದೋಸೆ, ಮೊಟ್ಟೆ ಇದೆಲ್ಲದರಲ್ಲೂ ತುಂಬ ತುಂಬ ಕ್ಯಾಲೋರೀಸ್ ಇದೆ. ಹಾಗಾಗಿ ನಾವು ಕ್ಯಾಲೋರಿನ ಬ್ಯಾಲೆನ್ಸ್ ಮಾಡಬೇಕು, ಅಂದರೆ ಡಯಟನ್ನು ಬ್ಯಾಲೆನ್ಸ್ ಮಾಡಬೇಕು ಕರೆಕ್ಟಾಗಿ ಅಂತಂದರೆ ಸೊ ಈ ಥರ ನಾವು ಒಂದೊಂದನ್ನು ಸ್ಕಿಪ್ ಮಾಡಬೇಕಾಗುತ್ತೆ, ಒಂದೊಂದನ್ನು ತ್ಯಾಗ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು ನಾನು ರಾಗಿ ಮಾಲ್ಟು ತೊಗೊಂಡಿಲ್ಲ, ವೆಜಿಟೇಬಲ್ ಜ್ಯೂಸು ತೊಗೊಂಡಿಲ್ಲ. ಡೈರೆಕ್ಟ್ ಒಂದು 11 ಗಂಟೆಗೆ ಬ್ರೇಕ್ಫಾಸ್ಟ್ ಅನ್ನೋದೇ ಮಾಡ್ತಾಯಿದ್ದೀನಿ. ಏನೇನು ತಿಂದೆ ಅಂತಂದರೆ 2 ಬೇಯಿಸಿರುವಂತಹ ಮೊಟ್ಟೆ, 2 ಥರದ ಚಟ್ನಿ, ಹಾಗೆ ದೋಸೆ, ಒಂದೇ ಒಂದು ದೋಸೆ ತೊಗೊತಾ ಇದ್ದೀನಿ ಸ್ನೇಹಿತರೆ. ಈಗ ಇವೆರಡು ಮೊಟ್ಟೆಯಿಂದ ಸೇರಿಸಿ 140 ಇರ್ಬೋದು. 70-70 ಅಂದರೆ 140 ಕ್ಯಾಲೋರೀಸು 2 ಮೊಟ್ಟೆಯಿಂದ ಬಂದಿದೆ. ಒಂದು ದೋಸೆಗೆ ಒಂದು 130ರಿಂದ 130 ಇರುತ್ತೆ ಸ್ನೇಹಿತರೆ. 130 ಕ್ಯಾಲೋರಿ ಇರುತ್ತೆ ಒಂದು ದೋಸೆಗೇ. ಚಟ್ನಿ ಒಂದು 50 ಗ್ರಾಮ್ ಇಟ್ಕೊಳ್ಳಿ, ಹೆಚ್ಚು ಕಡಿಮೆ ಒಂದು 170 ಗ್ರಾಮ್, 140, 120 ಇಟ್ಕೊಳ್ಳೋಣ ಒಂದು ದೋಸೆಗೆ. ಸೊ ಆ ರೀತಿ ನೀವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಸೊ ಚಟ್ನಿಗಳು 2ರಿಂದ ಒಂದು 50 ಗ್ರಾಮ್ ಚಟ್ನಿ ಅಂದರೆ ಒಂದು 50 ಗ್ರಾಮು, ಸಾರಿ, ಒಂದು 50 ಕ್ಯಾಲೋರೀಸ್ ಇರುತ್ತೆ, ಓಕೆನಾ. ನಾನು ಡೈಲಿ ಹೇಳ್ತಾ ಇರ್ತೀನಿ ಯಾವ್ಯಾವುದ್ರಲ್ಲಿ ಎಷ್ಟೆಷ್ಟು ಇರುತ್ತೆ ಅಂತ. ಸೊ ನೀವು ಅದನ್ನು ನೋಡಿಕೊಂಡು ನೀವು ಅದೇ ತಿನ್ನಬೇಕು ಅಂತಲ್ಲ, ಯಾವತ್ತಾದರೂ ಈ ದೋಸೆ ತಿಂದಾಗ ನಿಮ್ಗೆ ಜ್ಞಾಪಕ ಬರುತ್ತೆ, ಓಕೆ ಇವ್ರು ಹೇಳಿದರು ಒಂದು ದೋಸೆ ಒಂದು ಸೌಟು ದೋಸೆಯಲ್ಲಿ ನಮಗೆ ಒಂದು 130 ಕ್ಯಾಲೋರಿ, 120 ಕ್ಯಾಲೋರಿ ಇರುತ್ತೆ ಸ್ನೇಹಿತರೆ. ಒಂದು ಚಪಾತಿ ತಿಂದರೂ ಕೂಡ ಅಷ್ಟೇ ಕ್ಯಾಲೋರಿ ಇರುತ್ತೆ, ಓಕೆನಾ. ಹಾಗಾಗಿನೇ ನೀವು ಒಂದು ಸ್ವಲ್ಪ ನೋಡಿಕೊಂಡು ಬಳಸ್ಕೋಬೇಕಾಗುತ್ತೆ. ಈಗ ಇದು 150 ಇರ್ಬೋದು, 140 ಇರ್ಬೋದು, ಆ ಕಡೆ ಈ ಕಡೆ ಒಂದು 10 ಕ್ಯಾಲೋರಿ ಆ ಕಡೆ ಈ ಕಡೆ ಇರ್ಬೋದು ಸ್ನೇಹಿತರೆ. ಹಂಗಾಗಿ ನಾವು 100% ಪರ್ಫೆಕ್ಟಾಗೆ ಮಾಡಬೇಕು ಅಂದರೆ ವೆಯ್ಟ್ ಮಿಷನ್ ಇರಬೇಕು, ಪ್ರತಿಯೊಂದಕ್ಕೂ ಒಂದು ಬುಕ್ ಇರಬೇಕು, ಇದರಲ್ಲಿ ಇಷ್ಟೇ ಇರುತ್ತೆ, ಇದರಲ್ಲಿ ಇಷ್ಟೇ ಇರುತ್ತೆ ಅಂತ ನಾವು ಅಂದಾಜು ಮೇಲೆ ಮಾಡ್ತಾ ಹೋಗೋಣ, ಓಕೆನಾ. ಕ್ಯಾಲೋರಿ ಡಯಟಲ್ಲಿ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ, ತುಂಬ ಚೆನ್ನಾಗಿಯೇ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ಓಕೆನಾ. ಇನ್ನು ತುಂಬ ಜನ ಕೇಳ್ತಾಯಿದ್ರಿ ಯಾವ ರೀತಿ ನಾವು ಕೌಂಟ್ ಮಾಡೋದು, ಯಾವ ರೀತಿ ಕೌಂಟ್ ಮಾಡೋದು ಅಂತ, ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಸೊ ಇದಾದಮೇಲೆ ನಾನು ಮಧ್ಯದಲ್ಲಿ ಒಂದು 50 ಗ್ರಾಮಷ್ಟು ಕಡಲೆ ಬೀಜ, 50 ಕೂಡ ಇಲ್ಲ ಸ್ನೇಹಿತರೆ, ಒಂದು 30 ಗ್ರಾಮಷ್ಟು, ಒಂದು ಇಡಿಯಷ್ಟು ತಿಂದೆ ನಾನು.
ಕಡಲೆ ಬೀಜ. ಸೊ ಅದು ಸ್ಕಿಪ್ ಆಗಿದೆ, ಅಂದರೆ ವೀಡಿಯೋ ಮಾಡಿಲ್ಲ. ತೇಜುಮನ ಕರ್ಕೊಬಂದಿದ ತಕ್ಷಣ ಸ್ವಲ್ಪ ಹೊಟ್ಟೆ ಹಶ್ವಾದಂಗಿತ್ತು. ಸರಿ, ಕಡಲೆ ಬೀಜ ಇತ್ತಲ್ವ, ಅವ್ರಿಗೆಲ್ಲ ಸ್ನ್ಯಾಕಿಗೆಲ್ಲ ಹಾಕಿ ಕಳಿಸಿದ್ದೆ. ಸ್ವಲ್ಪ ಇತ್ತು, ಅದನ್ನು ನಾನು ತಿನ್ಕೊಂಡೆ. ಅದು ಒಂದು 50 ಕ್ಯಾಲೋರಿನೇ ಇಟ್ಕೊಳ್ಳೋಣ, ಓಕೆನಾ? ಅಂದರೆ ಹುರಿದಿರೋದು ಒಂದು 50 ಕ್ಯಾಲೋರಿನೇ ಇಟ್ಕೊಳ್ಳೋಣ. 50 ಕ್ಯಾಲೋರಿ ಎಲ್ಲ ಅದು ಜಾಸ್ತಿ ಇದೆ. ನಾನು ಲಾಸ್ಟಲ್ಲಿ ಬರ್ದಿದ್ದೀನಿ ಸ್ನೇಹಿತರೆ, ಕನ್ಫ್ಯೂಸ್ ಆಗಿಬಿಡ್ತೀನಿ ನಾನು. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಎಷ್ಟು ಕ್ಯಾಲೋರಿ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇನ್ನು ಒಂದು 200 ಗ್ರಾಮ್ಸ್ ಸೌತೆಕಾಯಿ ತೊಗೊತಾ ಇದ್ದೀನಿ ಸ್ನ್ಯಾಕ್ ಟೈಮ್ಗೆ. ಒಂದು 4, 5, 5:30 ಆ ಟೈಮ್ಗೆ ಸ್ನ್ಯಾಕ್ ಟೈಮ್ಗೆ ತೊಗೊತಾ ಇದ್ದೀನಿ. ಇನ್ನು ನೈಟ್ ಡಿನ್ನರ್ಗೋಸ್ಕರ ಏನು ತೊಗೊತಾ ಇದ್ದೀನಿ ಅಂದರೆ, ನಿನ್ನೆ ತಂದಿರೋಂತಹ ಮಿಲ್ಲೆಟ್ಸ್ ಏನಿದೆ ನವಣೆ, ಆ ನವಣೆನ ನಾನು ಅನ್ನ ಮಾಡ್ಕೊತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದರೆ, ಸೊ ಒಂದು ಲೋಟ ನಮ್ಗೆ ಎಷ್ಟು ಬೇಕು, ಇದು ಒಂದು ಲೋಟ ಜಾಸ್ತಿ ಕ್ವಾಂಟಿಟಿನೇ ಆಯಿತು ಸ್ನೇಹಿತರೆ. ಒಂದು ಮುಕ್ಕಾಲು ಗ್ಲಾಸ್, ಒಬ್ರಿಗಾದರೆ ಒಂದು ಮುಕ್ಕಾಲು ಗ್ಲಾಸ್ ತೊಗೋಬೋದು ಅಷ್ಟೇ. ಸೊ ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೆ, ನನಗೆ ಗೊತ್ತಾಯಿತು ಇದು ಜಾಸ್ತಿ ಅಂದ್ಬಿಟ್ಟು. ಅದಕ್ಕೆ ನಾನೇನು ಮಾಡಿದೆ, ಒಂದು ಸ್ವಲ್ಪ ಎತ್ತಿ ಹಾಕ್ಬಿಟ್ಟೆ. ಆಮೇಲೆ ತೊಳಿಬೇಕಾದ್ರೆ ನನಗೆ ಜಾಸ್ತಿ ಆಯಿತು ಅನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಎತ್ತಿ ಸೈಡ್ಗೆ ಇಟ್ಬಿಟ್ಟೆ. ಮುಕ್ಕಾಲು ಗ್ಲಾಸ್ ಇಟ್ಕೋಬೋದು ಸ್ನೇಹಿತರೆ, ಒಂದು ಚಿಕ್ಕ ಟೀ ಗ್ಲಾಸಲ್ಲಿ ಒಬ್ರಿಗಾದರೆ ಒಂದು ಮುಕ್ಕಾಲು ಗ್ಲಾಸು, ಓಕೆನಾ? ಇದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು 10 ನಿಮಿಷ ನೆನೆಸ್ಬಿಟ್ಟು, ಅದಾದ ಮೇಲೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹೇಗೆ ಹಾಕ್ಕೊತೀವೋ ಈಕ್ವಲ್ ಆಗಿ ಅದೇ ರೀತಿಯಾಗಿ ಹಾಕ್ಕೊಂಡು ನೀವು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೂ ಸರಿ, ಇಲ್ಲ ಅಂತಂದರೆ ಪಾತ್ರೆಯಲ್ಲೇ ಒಂದು ಗ್ಲಾಸ್ಗೆ ಇನ್ನೊಂದು ಕಾಲು ಗ್ಲಾಸು, ಅಂದರೆ ಒಂದು ಗ್ಲಾಸ್ಗೆ 2.25 ಗ್ಲಾಸ್ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಪರ್ಫೆಕ್ಟು ಬರುತ್ತೆ. ನಾನೇ ಸ್ವಲ್ಪ ನೀರನ್ನು ಜಾಸ್ತಿ, ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕು, ನಮ್ಗೆ ಉದುರುದ್ರಾಗೆ ಬರಬೇಕು ಅನ್ನೋದು ಕೂಡ ಏನಿಲ್ಲ ಸ್ನೇಹಿತರೆ. ಇದು ಸ್ವಲ್ಪ ಇದಾಗಿರುತ್ತೆ, ಇಷ್ಟೇ ಇಷ್ಟಕ್ಕೆ ಇದನ್ನು ಹೇಗೆ ನಾವು ಕುಕ್ಕರಲ್ಲಿ ಬೇಯಿಸೋಕ್ಕಾಗುತ್ತೆ ಅಲ್ವಾ? ಸೊ ನಾನು ಅದು ಹಾಗಾಗಿ ಟೆನ್ಷನ್ನೇ ಮಾಡ್ಕೊಳ್ಳಲ್ಲ, ಸ್ವಲ್ಪ ಗಂಜಿ ಗಂಜಿಯಾಗೆ ಮಾಡಿಕೊಂಡೆ, ಸ್ವಲ್ಪ ನೀರಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಂಡೆ. ಇನ್ನು ಇಲ್ಲಿ ಬಂದುಬಿಟ್ಟು ಇದು ಮಶ್ರೂಮ್ ಕರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬಂದುಬಿಟ್ಟು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ರುಬ್ಕೊತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಹೇಳ್ತಾನೆ ಹೀಗೆ ಕ್ಯಾಲೋರಿನ ಕೌಂಟ್ ಮಾಡೋದು ಅಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಇವಾಗ ಸ್ಮಾರ್ಟ್ ಫೋನ್ಸ್ ಅನ್ನೋದು ಇದೆ ಸ್ನೇಹಿತರೆ ಅಲ್ವಾ, ಪ್ರತಿಯೊಬ್ರಿಗೂ ಇದೆ. ಸೊ ಪ್ರತಿಯೊಬ್ಬರು ಕೂಡ ನೀವು ತಿಂದಾಗ ಒಂದು ಅಂದಾಜು, ಈಗ ನಾನು ಹೇಳಿದ್ದೀನಲ್ವ 2 ಮೊಟ್ಟೆ, ನೀವು ಆರಾಮಾಗಿ ಮೈಕಲ್ಲಿ ಕೇಳಿ, ಗೂಗಲಲ್ಲಿ ಹೋಗ್ಬಿಟ್ಟು ಮೈಕಲ್ಲಿ ಕೇಳಿ how many calories 2 eggs ಅಂತ ಹಾಕಿದ್ರೇ ಬಂದ್ಬಿಡುತ್ತೆ. How many calories 100 grams cucumber, how many calories 1 cup of Millets, how many calories one dosa, ಈ ಥರ ನೀವು ಕೇಳಿದ್ದೆ ಆದರೆ ಆರಾಮಾಗಿ ಅದು ಪರ್ಫೆಕ್ಟಾಗಿ ತೋರಿಸ್ಬಿಡುತ್ತೆ. ನೀವಿಷ್ಟು ತಿಂದರೆ ಇಷ್ಟೇ, ಇಷ್ಟು ತಿಂದರೆ ಇಷ್ಟೇ, ಇಷ್ಟಿಷ್ಟೇ ಕ್ಯಾಲೋರೀಸ್ ಇರುತ್ತೆ, ಒಂದು ತೊಗೊಂಡ್ರೆ ಇಷ್ಟಿರುತ್ತೆ, 100 ಗ್ರಾಮ್ಸ್ ರೈಸಲ್ಲಿ ಇಷ್ಟಿರುತ್ತೆ. ರೈಸ್ ಬೇರೆ, ಕುಕ್ ಮಾಡಿ ತೊಗೊಳೋ ಅನ್ನ ಬೇರೆ, ಓಕೆನಾ? ಬರೀ ಅಕ್ಕಿ ಒಂದು ಕ್ಯಾಲೋರಿ ತೋರಿಸುತ್ತೆ, ಬೇಯಿಸಿರೋ ಅನ್ನ ಒಂದು ಕ್ಯಾಲೋರಿ ತೋರಿಸುತ್ತೆ. ನೀವು ನೀಟಾಗಿ ನೀವು ಏನು ತಿಂದಿರ್ತೀರ ಅದನ್ನು, ಈಗ ನಾನು ಬೆಳಗ್ಗೆಯಿಂದ ಏನು ತಿಂದೆ, ಸೊ ಜೀರಿಗೆ ಎಷ್ಟು ಕ್ಯಾಲೋರಿ ಅಂತ ಕೇಳಿದ್ರೆ 10ರಿಂದ 14 ತೋರಿಸುತ್ತೆ. 7ರಿಂದ 6ರಿಂದ 8 ಏನೋ ತೋರಿಸುತ್ತೆ, 8ರಿಂದ 10 ಏನೋ ತೋರಿಸುತ್ತೆ. ಸಾರಿ, ನಾನು ಅಲ್ಲಲ್ಲಿ ಇದು ಮಾಡ್ತಾಯಿದ್ದೀನಿ, ತೋರಿಸುತ್ತೆ. ಓಕೆ, ನಾನು ಒಂದೆರಡು ಕ್ಯಾಲೋರಿ ಜಾಸ್ತಿಯಾಗಿ ತೊಗೊಂಡು 10 ತೊಗೊಂಡಿದ್ದೀನಿ, ಓಕೆನಾ? ಸೊ ಆ ರೀತಿ 10 ಕ್ಯಾಲೋರಿ. ಅದಾದಮೇಲೆ 100 ಗ್ರಾಮ್ ಸೌತೆಕಾಯಿ, ನಾನು ಒಂದು ಸೌತೆಕಾಯಿ ತೊಗೊಂಡಲ್ವ, ಅದು 100 ಗ್ರಾಮ್ಸ್ ಅಂತೂ ಇರಲ್ಲ, 200 ಗ್ರಾಮ್ಸ್ ಇರುತ್ತೆ. 200 ಗ್ರಾಮ್ಸ್ ಸೌತೆಕಾಯಿ ಎಷ್ಟು ಕ್ಯಾಲೋರಿ ಇದೆ, ಓಕೆನಾ? ಅದು 200 ಗ್ರಾಮ್ ಕ್ಯಾರೆಟ್ ತೊಗೊಂಡ್ರೆ ಕ್ಯಾರೆಟ್ ಎಷ್ಟಿರುತ್ತೆ, 1 ಕಪ್ ಬೀಟ್ರೂಟ್ ಪಲ್ಯ ಎಷ್ಟು ಇರುತ್ತೆ, 1 ಕಪ್ ಮೊಳಕೆ ಕಾಳು ಎಷ್ಟು ಕ್ಯಾಲೋರಿ ಇರುತ್ತೆ, 1 ಕಪ್ ವೆಜಿಟೇಬಲ್ಸ್ ಫುಲ್ ಎಷ್ಟಿರುತ್ತೆ, ಪ್ರತಿಯೊಂದು ಪ್ರತಿಯೊಂದು ಗೂಗಲ್ ತೋರಿಸುತ್ತೆ ಸ್ನೇಹಿತರೆ. ನಾನು ಕೂಡ ನಿಮಗೆ ಅದೇ ರೀತಿಯಾಗಿಯೇ ಸರ್ಚ್ ಮಾಡಿ ನಾನು ತಿನ್ನೋಕ್ಕಿಂತ ಮುಂಚೆನೇ ಕ್ಯಾಲ್ಕುಲೇಟ್ ಮಾಡ್ಕೊತೀನಿ. ಓಕೆ, ಇದಿಷ್ಟು ಕ್ಯಾಲೋರಿ ಇದೆ, ಇಷ್ಟು ಚಟ್ನಿ ಇದೆ, ಇಷ್ಟು ಚಟ್ನಿ, ಓಕೆ ಇದಿಷ್ಟಕ್ಕೆ ಹಾಕ್ಕೋಬೇಕು, ಇಷ್ಟೇ ಹಾಕ್ಕೋಬೇಕು. ಇಲ್ಲಾಂದರೆ ನಾನು ಇಷ್ಟು ದಿನ 2 ದೋಸೆ ತಿಂದುಬಿಡ್ತಿದ್ದೆ, ಬಟ್ ತಿನ್ನೋಕ್ಕಿಂತ ಮುಂಚೆ ಒಂದು ದೋಸೆಯಲ್ಲಿ ಎಷ್ಟು ಕ್ಯಾಲೋರಿ ಇರುತ್ತೆ ಅಂತ ನಾನು ಸರ್ಚ್ ಮಾಡಿದ್ದಕ್ಕೆ 130ಯಿಂದ 120ಯಿಂದ 140ವರೆಗೂ ಇರುತ್ತೆ, ನೀವು ತೊಗೊಳ್ಳೋ ಒಂದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು 2 ತೊಗೊಂಡ್ರೆ 300 ಆಗೋಗುತ್ತೆ, 300, 280, 300 ಆಗೋಗುತ್ತೆ ಅಂದ್ಬಿಟ್ಟು ಒಂದೇ ದೋಸೆ ತೊಗೊಂಡು 2 ಮೊಟ್ಟೆ ತೊಗೊಂಡು 2 ರೀತಿಯಾದಂಥ ಚಟ್ನಿ ತೊಗೊಂಡೆ. ಸೊ ಆ ರೀತಿ ನಮ್ಮ ಡಯಟ್ ಅನ್ನೋದನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು, ಓಕೆನಾ? ಇನ್ನಿಲ್ಲಿ ಮಶ್ರೂಮ್ ಕರಿ ಅಂತೂ ಮಾಡಿದ್ದಾಯಿತು, ಮಸಾಲೆ ಎಲ್ಲ ರುಬ್ಬಿಟ್ಟು ಅದನ್ನು ಇದು ಮಾಡಿಕೊಂಡು ಇದು ಮಾಡಿದೆ. ಒಂದು ಕಡೆ ಅಂತೂ ಮಿಲ್ಲೆಟ್ಸ್ ಬೇಯ್ತಾ ಇದೆ, ಸೊ ಅದು ಕೂಡ ರೆಡಿ ಆಯಿತು. ಈ ಕಡೆ ಮಶ್ರೂಮ್ ಕರಿ ಕೂಡ ರೆಡಿ ಆಯಿತು ಸ್ನೇಹಿತರೆ. ಇನ್ನು ಸುಮಾರು ಜನ ಫೀಡಿಂಗ್ ಮದರ್ಸ್ ಅಂತೂ ನಾನು ಡಯಟ್ ಮಾಡ್ಬೋದಾ ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀರಾ. ದಯವಿಟ್ಟು ಸದ್ಯಕ್ಕಂತೂ ಬೇಡ ಸ್ನೇಹಿತರೆ, ನೀವು ಮದರ್ಹುಡ್ನ ಚೆನ್ನಾಗಿ ಎಂಜಾಯ್ ಮಾಡಿ, ಓಕೆನಾ? ನೀವು ಎಷ್ಟೇ ಡಯಟ್ ಮಾಡಿದ್ರೂ ಕೂಡ ಇವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬೇಬಿಗೆ ಕರೆಕ್ಟಾದಂಥ ಪ್ರೋಟೀನ್ ಸಿಗಲ್ಲ. ನೀವು ಡಯಟ್ ಮಾಡಿದ್ರೆ ನೀವು ನಿಮ್ಮ ಸಣ್ಣ ಆಗೋದಕ್ಕೆ ಅಂತಲೇ ಕಾರ್ಬ್ಸು ಎಲ್ಲ ಬಿಟ್ಬಿಡ್ತೀರಾ, ಓಕೆನಾ? ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ನಾಳೆ ಡೀಟೇಲಾಗಿ ಹೇಳ್ತೀನಿ, ದಯವಿಟ್ಟು ಸ್ವಲ್ಪ ಸದ್ಯಕ್ಕಂತೂ ಬೇಡ ಅಂತಲೇ ಹೇಳ್ತೀನಿ. ಇನ್ನು ನಾನು ನೈಟ್ ಡಿನ್ನರ್ ಬಂದುಬಿಟ್ಟು ಕರೆಕ್ಟಾಗಿ 7 ಗಂಟೆಗೆ ತಿಂತಾಯಿದ್ದೀನಿ ಸ್ನೇಹಿತರೆ. ಮಾಡ್ಕೊಳ್ಳೋಷ್ಟ್ರೊಳಗೆ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಲೇಟಾಗೆ ತಿಂತಾಯಿದ್ದೀನಿ. ಇದು ಬಂದುಬಿಟ್ಟು ನೋಡಿ ಒಂದು 150 ಗ್ರಾಮ್ಸ್ ಅಷ್ಟು ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ರೈಸು ಅಂದರೆ 100 ಗ್ರಾಮ್ಸ್ ಮೇಲೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಸೊ ಇಷ್ಟು ನೋಡಿ, ಕರೆಕ್ಟಾಗಿ ಮುಕ್ಕಾಲು ಗ್ಲಾಸಲ್ಲಿ ಮಾಡಿಕೊಂಡ್ರೆ ನಾನೊಬ್ಬಳಿಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಒಂದು 100 ಗ್ರಾಮ್ಸ್ ಅಷ್ಟು ಮಶ್ರೂಮ್ ತೊಗೊಂಡಿದ್ದೀನಿ, ಓಕೆನಾ. 100 ಗ್ರಾಮ್ಸ್ ಮಶ್ರೂಮ್ಗೆ ಎಷ್ಟು ಗೊತ್ತಾ? 70 ಕುಕ್ಕುಡುದಕ್ಕೆ, ಕುಕ್ಕುಡು ಮಶ್ರೂಮ್ಸ್ಗೆ ಎಷ್ಟೋ ತೋರಿಸ್ತಪ್ಪ, ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಎಲ್ಲ ಮರ್ತೋಗ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಕ್ಯಾಲೋರಿ ಡಯಟು. ನನಗೂ ಕೂಡ ಇದ್ರ ಬಗ್ಗೆ ಇಷ್ಟೊಂದು ಇದೆಯಾ ಅಂತ ನಾನು ಈಗ ಎಲ್ಲ ಸರ್ಚ್ ಮಾಡ್ತಾ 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 ತಿಳ್ಕೊತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಎವ್ರಿ ಸಂಡೇನೇ ವೆಯ್ಟ್ ಅನ್ನೋದನ್ನು ರಿವೀಲ್ ಮಾಡ್ತೀನಿ. ಸುಮಾರು ಜನ ನಾಳೆ ತೋರಿಸಿ ಅಕ್ಕ, ನಾವು ಕಂಟಿನ್ಯೂ ಮಾಡ್ತೀವಿ ಅಥವಾ ನಾವು ಡಯಟ್ ಸ್ಟಾರ್ಟ್ ಮಾಡ್ತೀವಿ ಅಂತೀರಾ. ಸಂಡೇ ನೀವು ರಿಸಲ್ಟ್ ನೋಡಿಬಿಟ್ಟೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ, ಓಕೆನಾ. ನನ್ನ ಪ್ರೆಸೆಂಟ್ ನಾನು ಮೊನ್ನೆನೇ ಹೇಳಿದ್ದೀನಿ, ಲಾಸ್ಟ್ ಸಂಡೇ ಬಂದುಬಿಟ್ಟು 75.500 ಇತ್ತು, ಆಮೇಲೆ 75 ಬಂದಿದ್ದೀನಿ ಅಂತಲೂ ಕೂಡ ಹೇಳಿದ್ದೀನಿ. ಸೊ ನೋಡೋಣ ಸಂಡೇ ಎಷ್ಟು ಬರುತ್ತೋ ನೋಡೋಣ. ಯಾಕಂದರೆ 3 ದಿನ ಡಯಟ್ ಮಾಡ್ತಾ ಇರೋದಲ್ಲ, 3 ದಿನದಲ್ಲಿ ಎಷ್ಟು ಮಾತ್ರ ಕಡಿಮೆ ಆಗ್ಬೋದೋ ಗೊತ್ತಿಲ್ಲ, ನೋಡೋಣ, ಓಕೆನಾ. ಇನ್ನು ನಾನು ಬೆಳಗ್ಗೆ ತೊಗೊಂಡಿರೋದು ಕಷಾಯ, ಜೀರಿಗೆ ಕಷಾಯ 10 ಕ್ಯಾಲೋರಿ, ದೋಸೆ ಮತ್ತು ಚಟ್ನಿ ಎರಡೂ ಸೇರಿಸಿ 170 ಕ್ಯಾಲೋರೀಸು, ಒಂದು ದೋಸೆ 50 ಗ್ರಾಮ್ಸ್ ಚಟ್ನಿ, ಮೊಟ್ಟೆ 2 ಮೊಟ್ಟೆ ತೊಗೊಂಡಿದ್ದೀನಿ, 2 ಮೊಟ್ಟೆಗೆ 140 ಕ್ಯಾಲೋರೀಸು, ಸೌತೆಕಾಯಿ 200 ಗ್ರಾಮ್ಸ್ ತೊಗೊಂಡಿದ್ದೀನಿ, ಅದ್ರ ಕೆಳಗಡೆ ಬರೆದಿದ್ದೀನಿ ನೋಡಿ ಸ್ನೇಹಿತರೆ, 45, ಓಕೆ, 45 ಕ್ಯಾಲೋರೀಸು. ಕಡಲೆ ಬೀಜ 155 ಕ್ಯಾಲೋರೀಸು, ತುಂಬ ಇರುತ್ತೆ, ನೋಡ್ಕೊಂಡು ತಿನ್ನಿರಿ ಕಡಲೆ ಬೀಜನ. ಸೊ ಈ 45 ಅದಾದಮೇಲೆ 155 ಕ್ಯಾಲೋರೀಸು ಕಡಲೆ ಬೀಜದ್ದು. ನೈಟ್ ಬಂದುಬಿಟ್ಟು millets 1 cup of rice, mushroom 100 grams curry ತೊಗೊಂಡಿದ್ದೀನಲ್ವಾ. So mushroom ಬಂದುಬಿಟ್ಟು 80 ಕ್ಯಾಲೋರೀಸೆ, ಮಿಲ್ಲೆಟ್ಸ್ ಬಂದುಬಿಟ್ಟು 207 ಕ್ಯಾಲೋರೀಸು. ಟೋಟಲಾಗಿ ನಾನು ತೊಗೊಂಡಿರೋಂಥದ್ದು ಇವತ್ತು 810 ಕ್ಯಾಲೋರೀಸು. ಸೊ ಪ್ಲಸ್ 40 ಹಾಕಿದ್ದೀನಿ, ಯಾಕಂತಂದರೆ ನಾನು ಹೇಳಿಲ್ವಾ, ಒಂದು 100 ಗ್ರಾಮು, ಒಂದು 10 ಗ್ರಾಮು, 20 ಗ್ರಾಮು ಜಾಸ್ತಿ ಹೆಚ್ಚು ಕಡಿಮೆ ಆದಾಗ ನಾವೊಂದು 50 ಕ್ಯಾಲೋರೀಸ್ ಸೇರಿಸ್ಕೊಂಡ್ರು ನೋ ಪ್ರಾಬ್ಲಮ್. ಸೊ ಹಾಗಾಗಿ ನಾನೊಂದು 40 ಕ್ಯಾಲೋರಿನ ಸೇರಿಸ್ಕೊಂಡಿದ್ದೀನಿ. ಸೊ ಟೋಟಲ್ ನಾನಿವತ್ತು ತೊಗೊಂಡಿರೋಂಥ ಕ್ಯಾಲೋರೀಸ್ ಬಂದುಬಿಟ್ಟು 850 ಕ್ಯಾಲೋರೀಸು, ಓಕೆನಾ. ಕಡಿಮೆನೇ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ 2.5 ಲೀಟರ್ಸು ನೀರು ಕುಡ್ದಿದ್ದೀನಿ. ನೀರು ಚೆನ್ನಾಗಿ ಕುಡಿಬೇಕು, ಓಕೆನಾ. ಸೊ ಇದಿಷ್ಟು ನನ್ನ ಇವತ್ತಿನ full day calorie diet day 2. ಸೂಪರಾಗಿ ಹೋಗ್ತಿದೆ, ತುಂಬ ಸ್ಟ್ರಿಕ್ಟಾಗಿ ಕೂಡ ಮಾಡ್ತಾಯಿದ್ದೀನಿ. ನೀವು ಕೂಡ ಖಂಡಿತವಾಗ್ಲೂ ಫಾಲೋ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸೊ ನಾಳೆ ಇನ್ನೊಂದಷ್ಟು ಟಿಪ್ಸ್ ಜೊತೆಗೆ ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching, thank you for supporting. Bye bye.